ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಪ್ರೀತಿಯ ಹೆಸರಲ್ಲಿ ಹೇಗೆಲ್ಲ ಮೋಸ ಮಾಡ್ತಾರೆ, ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಹಿಂಗೂ ಆಗುತ್ತಾ ಅಂತ. ಸೊ ಇತ್ತೀಚೆಗೆ ಏನಾಗ್ತಾ ಇದೆ, ಇತ್ತೀಚೆಗೆ ಯುವಕರು ಯಾಕೆ ಈ ಪ್ರೀತಿಯ ಹೆಸರಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅದ್ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಯುವತಿಯರು ಅಷ್ಟೇ ಯುವಕರಿಗೆ ಮೋಸ ಮಾಡುವಂಥದ್ದು, ಯುವಕರು ಯುವತಿಯರಿಗೆ ಮೋಸ ಮಾಡುವಂಥದ್ದು ಈ ನಮ್ಮ ರಾಜ್ಯದಲ್ಲಿ ಹೊಸದೇನೂ ಅಲ್ಲ. ಇಂತಹದ್ದೊಂದು ಘಟನೆ ಈಗ ನಮ್ಮ ರಾಜ್ಯದಲ್ಲಿಯೇ ನಡೆದು ಬಿಟ್ಟಿದೆ. ಪ್ರೀತಿ ಮಾಡಿದ ಯುವತಿಯನ್ನು ಬಳಸಿಕೊಳ್ತಾನೆ, ಅವಳು ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಅವಳ ಹೊಟ್ಟೆಯಿಂದ ಕೂಸನ್ನು ತೆಗೆಸಿಬಿಡ್ತಾನೆ. ಇನ್ನೇನು ಮದುವೆ ಆಗ್ತೀನಿ ಅನ್ನೋ ಭರವಸೆಯನ್ನು ಕೊಡ್ತಾನೆ. ಮನೆಯವರ ಜೊತೆ ಮಾತನಾಡಿ ಒಪ್ಪಿಸಿ ಮದುವೆನ ಹಾಕ್ತೀನಿ ಅಂತ ಹೇಳ್ತಾನೆ. ಇದೆಲ್ಲ ಸುಳ್ಳು ಭರವಸೆಯ ನಡುವೆ ಏಕಾಏಕಿಯಾಗಿ ಮತ್ತೊಂದು ಯುವತಿಯ ಜೊತೆ ಮದುವೆ ಆಗೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿರ್ತಾನೆ. ಇನ್ನೇನು ತಾಳಿ ಕಟ್ಟಬೇಕಾದಂತಹ ಸಂದರ್ಭ, ಆ ತಾಳಿ ಕಟ್ಟಬೇಕಾದಂತಹ ಸಂದರ್ಭದಲ್ಲಿ ಪ್ರೀತಿಸಿದ ಯುವತಿ ಎಂಟ್ರಿ ಆಗಿಬಿಡ್ತಾಳೆ. ಅವನ ಅಸಲಿ ಮುಖವನ್ನ ಬಂದಿರತಕ್ಕಂಥ ಎಲ್ಲರ ಮುಂದೆ ಬಿಚ್ಚಿ ಇಡ್ತಾಳೆ. ಆ ಕ್ಷಣಕ್ಕೆ ಆ ಒಂದು ಮದುವೆ ನಿಂತು ಹೋಗಿಬಿಡುತ್ತೆ. ಇದು ಬೇರೆ ಎಲ್ಲೂ ಕೂಡ ನಡೆದಿರ್ತಕ್ಕಂಥ ಘಟನೆ ಅಲ್ಲ, ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಈಗ ನಮ್ಮ ರಾಜ್ಯದಲ್ಲಿ ಇದೊಂದು ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇರುವಂತಹ ಒಂದು ಘಟನೆ. ಸೊ ಈ ಕುರಿತಾಗಿ ಏನಿದು ಘಟನೆ, ಏನೆಲ್ಲ ಆಗಿತ್ತು, ಇವರ ಸಂಪೂರ್ಣವಾದಂತಹ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವು ವಿಡಿಯೋನ ಕೊನೆವರೆಗೂ ನೋಡಲೇಬೇಕಾಗಿದೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಪ್ರೀತಿಸಿ ದೈಹಿಕ ಸಂಪರ್ಕ ಬೆಳೆಸಿ ನಂತರ ಮದುವೆಯ ನಾಟಕವಾಡಿ ಮೋಸ ಮಾಡಿದ ಆರೋಪದ ಮೇಲೆ ಯುವಕನೊಬ್ಬನ ಅದ್ದೂರಿ ಮದುವೆಯನ್ನು ಸಂತ್ರಸ್ತ ಯುವತಿ ನಿಲ್ಲಿಸಿಬಿಟ್ಟಿದ್ದಾಳೆ. ಈ ಒಂದು ಘಟನೆ ರಾಯಚೂರು ನಗರದಲ್ಲಿ ನಡೆದಿದೆ. ಬಳ್ಳಾರಿಯಲ್ಲಿ ಓದುತ್ತಿದ್ದ ವೇಳೆ ರಿಷಬ್ ಕೊಪ್ಪಳದ ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ದ. ಮದುವೆಯಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದ, ಗರ್ಭಪಾತ ಮಾಡಿಸಿ ಕೈ ಕೊಟ್ಟಿದ್ದು ಇದೀಗ ಬೇರೆ ಯುವತಿಯ ಜೊತೆ ಮದುವೆ ಮಾಡಿಕೊಳ್ಳಲು ಮುಂದಾಗಿದ್ದ. ಈ ವಿಚಾರ ತಿಳಿಯುತ್ತಿದ್ದಂತೆಯೇ ಪ್ರೇಯಸಿ ಸ್ಥಳಕ್ಕೆ ಬಂದು ಇಂದು ಅಂದರೆ ಡಿಸೆಂಬರ್ ಹನ್ನೆರಡರಂದು ನಡೆಯುತ್ತಿರಬೇಕಾದಂತಹ ಮದುವೆಯನ್ನು ನಿಲ್ಲಿಸಿಬಿಡ್ತಾಳೆ. ಸದ್ಯ ಪ್ರಿಯಕರನ ವಿರುದ್ಧ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ಏನಿದು ಘಟನೆ ಅಂತ ಗಮನಿಸೋದಾದ್ರೆ, ರಾಯಚೂರು ಮೂಲದ ರಿಷಬ್ ಸಂತ್ರಸ್ತ ಯುವತಿ ಕೊಪ್ಪಳ ಮೂಲದವರಾಗಿದ್ದು ಬಳ್ಳಾರಿಯಲ್ಲಿ ಓದ್ತಾ ಇರ್ತಾರೆ. ಸೊ ಆ ಒಂದು ವೇಳೆಯಲ್ಲಿ ಇಬ್ಬರ ಪರಿಚಯ ಕೂಡ ಆಗುತ್ತೆ. ಡಿಗ್ರಿ ಓದುವಾಗ ಅಥವಾ ಡಿಗ್ರಿ ಓದ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಇಬ್ಬರ ನಡುವೆ ಪ್ರೀತಿ ಚಿಗುರುತ್ತೆ. ಆ ಬಳಿಕ ಪ್ರೀತಿಯ ಹೆಸರಲ್ಲಿ ಯುವಕ ರಿಷಬ್ ಯುವತಿಯೊಂದಿಗೆ ದೈಹಿಕ ಸಂಪರ್ಕವನ್ನು ಕೂಡ ಬೆಳೆಸಿ ಬಿಟ್ಟಿರ್ತಾನೆ. ಹೀಗಾಗಿ ಯುವತಿ ಗರ್ಭಿಣಿ ಕೂಡ ಆಗಿರ್ತಾಳೆ. ಮದುವೆಯಾಗುವ ಭರವಸೆಯನ್ನು ಕೂಡ ನೀಡಿರ್ತಾನೆ. ಬಲವಂತವಾಗಿ ಗರ್ಭಪಾತವನ್ನು ಕೂಡ ಮಾಡಿಸಿ ಬಿಟ್ಟಿರ್ತಾನೆ. ಇದೆಲ್ಲವೂ ಕೂಡ ಆದ ಬಳಿಕ ಇವಳನ್ನು ಮದುವೆ ಆಗ್ತೀನಿ ಅನ್ನೋ ರೀತಿಯಲ್ಲಿ ಈ ಒಂದು ವ್ಯಕ್ತಿ ರಿಷಬ್ ಅನ್ನೋ ವ್ಯಕ್ತಿ ದೇವಸ್ಥಾನದಲ್ಲಿ ಮದುವೆ ಕೂಡ ಆಗಿಬಿಟ್ಟಿರ್ತಾನೆ. ಅಂದ್ರೆ ಅರಿಶಿನ ಕುಂಕುಮ ಅಥವಾ ಈ ರೀತಿಯಾದಂಥದ್ದು, ಅಂದ್ರೆ ಅರಿಶಿನ ಕಟ್ಟುವ ಮೂಲಕ ಏನು ಮದುವೆ ಹಾಕ್ತಾರೆ, ಆ ರೀತಿಯಾಗಿ ಮದುವೆ ಕೂಡ ಆಗಿಬಿಡ್ತಾನೆ. ಸೊ ಆ ಅಂತ ಫೋಟೋಸ್ ಎಲ್ಲವೂ ಕೂಡ ವೈರಲ್ ಕೂಡ ಆಗ್ತಾ ಇದೆ. ಯುವತಿಯನ್ನ ಮದುವೆ ಆಗಿರ್ತಂತಹ ವ್ಯಕ್ತಿ ನಂತರ ಆಕೆಯನ್ನ ಕಡೆಗಣಿಸೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಕಡೆಗಣಿಸಿ ಬೇರೊಂದು ಯುವತಿಯ ಜೊತೆ ಮದುವೆಯಾಗುವುದಕ್ಕೆ ಮುಂದಾಗಿ ಬಿಡ್ತಾನೆ. ಇನ್ನು ರಿಷಬ್ ರಾಯಚೂರು ನಗರದಲ್ಲಿ ಮತ್ತೊಂದು ಯುವತಿಯೊಂದಿಗೆ ಮದುವೆಯಾಗಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದ. ಎಲ್ಲಾ ಸಂಬಂಧಿಕರು ಸಹ ಸೇರಿದ್ದರು. ಮನೆಯಲ್ಲಿ ಮದುವೆ ಸಂಭ್ರಮ ಮಾಡ್ತಾ ಇದ್ರು. ಅಂದ್ರೆ ಮದುವೆ ಸಂಭ್ರಮ ಸಹಜವಾಗಿ ಮದುವೆ ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಎಂಥ ಖುಷಿ ಕೂಡ ಇರುತ್ತೆ, ಅಂತಹ ಖುಷಿಯಲ್ಲಿ ಎಲ್ಲ ಜನಗಳು ಇದ್ದರು. ಆದರೆ ಮತ್ತೊಂದೆಡೆ ರಿಷಬ್ನ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿರ್ತಕ್ಕಂಥ ಕೊಪ್ಪಳದ ಮೂಲದ ಯುವತಿ ನೇರವಾಗಿ ರಾಯಚೂರಿಗೆ ಓಡೋಡಿ ಬಂದು ಬಿಡ್ತಾಳೆ. ಇನ್ನೇನು ರಿಷಬ್ ತಾಳಿ ಕಟ್ಟುವ ಶುಭ ವೇಳೆಯಲ್ಲಿ ಪ್ರೇಯಸಿ ಎಂಟ್ರಿ ಕೊಟ್ಟಿದ್ದು ಮದುವೆಯನ್ನ ನಿಲ್ಲಿಸಿಬಿಟ್ಟಿದ್ದಾಳೆ. ಬಳಿಕ ಯುವತಿ ಸೊ ಇದೆಲ್ಲವೂ ಕೂಡ ಆದ ಬಳಿಕ ರಿಷಬ್ ಅಸಲಿ ಮುಖವನ್ನ ಆತನ ಕುಟುಂಬದ ಸದಸ್ಯರು ಹಾಗೂ ಮದುವೆಗೆ ಬಂದಿರತಕ್ಕಂಥವರ ಮುಂದೆ ಬಿಚ್ಚಿಟ್ಟಿದ್ದಾಳೆ. ಇದರಿಂದ ಸದ್ಯಕ್ಕೆ ಮದುವೆ ಆಗಬೇಕಾದಂಥ ಅಥವಾ ಮದುವೆ ನಡೀತಾ ಇರಬೇಕಾದಂಥ ಮದುವೆ ತಾತ್ಕಾಲಿಕವಾಗಿ ಬ್ರೇಕನ್ನು ಪಡೆದುಕೊಂಡಿದೆ. ಸೊ ಈ ಬಗ್ಗೆ ಪೊಲೀಸರು ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ಸೊ ಇಂಥದ್ದೊಂದು ಘಟನೆ ನಮ್ಮ ರಾಜ್ಯದಲ್ಲಿಯೇ ನಡೆದಿರ್ತಕ್ಕಂತಹದ್ದು. ಸೊ ಇಂತಹ ಘಟನೆಗಳನ್ನು ಗಮನಿಸಿದಾಗ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಸೊ ಒಂದು ಪ್ರೀತಿಯ ಹೆಸರಲ್ಲಿ ಯುವಕರು ಯುವತಿಯರನ್ನ ಬಳಸ್ಕೊಳ್ತಾ ಇದ್ದಾರಾ, ಅಥವಾ ಪ್ರೀತಿ ಮಾಡಿದ್ದೇ ತಪ್ಪಾ, ಅಥವಾ ಪ್ರೀತಿಯ ಹೆಸರಲ್ಲಿ ಏನೇನು ದಂಧೆಗಳು ನಡೀತಾ ಇದ್ದಾವೆ? ಸೊ ಎಷ್ಟೋ ಜನರು ಪ್ರೀತಿ ಮಾಡಿ ಜೊತೆಗಿರಬೇಕಾದಂಥ ಸಂದರ್ಭದಲ್ಲಿ ಅಥವಾ ಜೊತೆಗೆ ಇರಬೇಕು ಅಂತ ಅಂದ್ಕೊಳ್ತಾರೆ, ಅಂಥವರಿಗೆ ಮನೆಯವರು ಸಮ್ಮತಿಯನ್ನು ಕೊಡೋದಿಲ್ಲ. ಆದರೆ ಈ ವ್ಯಕ್ತಿ ಪ್ರೀತಿಯನ್ನು ಮಾಡಿರ್ತಾನೆ, ದೇಹವನ್ನು ಕೂಡ ಬಳಸಿಕೊಂಡು ಬಿಟ್ಟಿರ್ತಾನೆ. ಸೊ ಮದುವೆ ಆಗ್ತೀನಿ ಅನ್ನೋ ಭರವಸೆಯನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಅರಿಶಿನ ಕುಂಕುಮ ಅಥವಾ ಅರಿಶಿನ ಕಟ್ಟುವ ಅಥವಾ ಅರಿಶಿನದ ಕೊಂಬಿನ ತಾಳಿಯನ್ನು ಕಟ್ಟುವ ಮೂಲಕ ಮದುವೆ ಕೂಡ ಆಗಿ ಬಿಡ್ತಾನೆ. ಅದಾಗಿಯೂ ಕೂಡ ಅದು ಯಾಕೆ ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡೋ ಗೊತ್ತಿಲ್ಲ. ಸೊ ಏನು ಈ ಒಂದು ಘಟನೆಗಳು, ಇಂತಹ ಘಟನೆಗಳು ನಡೆದಬೇಕಾದಂಥ ಸಂದರ್ಭದಲ್ಲಿ ಈ ಘಟನೆಗಳ ಬಗ್ಗೆ ಹೇಗೆ ಮಾತನಾಡಬೇಕು, ಇಂತಹ ಘಟನೆಗಳು ಯಾಕೆ ಹೆಚ್ಚಾಗ್ತಾ ಇದ್ದಾವೆ, ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಯುವಕರು ಇಂತಹ ಘಟನೆಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತಂದರೆ ಮದುವೆ ವಿಚಾರ ಅಥವಾ ಇನ್ನೇನೋ ಪ್ರೀತಿಯ ವಿಚಾರವನ್ನು ಇಟ್ಟುಕೊಂಡು ಹೆಣ್ಣು ಮಕ್ಕಳನ್ನು ಬಳಸ್ಕೊಳ್ಳುವಂಥವರ ಜನಸಂಖ್ಯೆ, ನಾಲಾಯಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರದ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ, ಒಂದು ಕಡೆ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ಏನು ಆಗ್ತಾ ಇದೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಕೂಡ ಆಗಿದೆ. ಸೊ ಇಂತಹ ಘಟನೆಗಳನ್ನು ಗಮನಿಸ್ತಾ ಇದ್ದರೆ ಸಮಾಜಕ್ಕೆ ಇವೆಲ್ಲವೂ ಕೂಡ ಸಮಾಜಘಾತುಕ ಚಟುವಟಿಕೆಗಳು, ಸಮಾಜಘಾತುಕ ಘಟನೆಗಳು ಇವುಗಳೆಲ್ಲವೂ. ಸೊ ಇವುಗಳನ್ನು ಯಾರೂ ಕೂಡ ಸಪೋರ್ಟ್ ಮಾಡೋದಕ್ಕಾಗೋದಿಲ್ಲ, ಇಂತಹ ಘಟನೆಗಳನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಯಾವುದೇ ಮನೆಯ ಹೆಣ್ಣು ಮಗಳಾಗಿರಲಿ ಅಥವಾ ಯಾವುದೇ ಜಾತಿಯ ಹೆಣ್ಣು ಮಗಳಾಗಲಿ, ಪ್ರೀತಿ ಮಾಡುವ ಪೂರ್ವದಲ್ಲಿ ಅದನ್ನೆಲ್ಲವನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಸೊ ಪ್ರೀತಿ ಆದ ಬಳಿಕ ಜಾತಿ ವಿಚಾರಕ್ಕೋ ಅಥವಾ ಇನ್ಯಾವುದೋ ವಿಚಾರಕ್ಕೋ ಈ ರೀತಿಯಾದಂಥ ಸಂಬಂಧಗಳನ್ನು ಕೆಡಿಸ್ಕೊಳ್ಳೋದು, ಬೇರೆ ಯುವಕನನ್ನ ಮದುವೆ ಆಗೋದು, ಬೇರೆ ಯುವತಿಯನ್ನ ಮದುವೆ ಆಗೋದು, ಇಂತಹ ಘಟನೆಗಳು ಯಾಕೆ ಹೆಚ್ಚಾಗ್ತಾ ಇದಾವೋ ಗೊತ್ತಾಗ್ತಾ ಇಲ್ಲ. ಸೊ ಈಗ ಈ ಒಂದು ಹೆಣ್ಣು ಮಗಳ ಕುಟುಂಬದವರು ಕೂಡ ಆರೋಪ ಮಾಡ್ತಾ ಇದ್ದಾರೆ, ನಮ್ಮ ಮನೆಗೂ ಕೂಡ ಬಂದಿದ್ದ, ನಾ ಪ್ರೀತಿಯ ಬಗ್ಗೆ ವಿವರವನ್ನು ಕೂಡ ಹೇಳಿದ್ದ, ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗ್ತೀನಿ ಅಂತಿದ್ದ, ಆದರೆ ನಮ್ಮ ಮಗಳನ್ನು ಕೂಡ ಬಳಸ್ಕೊಂಡು ಬಿಟ್ಟಿದ್ದಾನೆ, ಬಳಸ್ಕೊಂಡು ಇನ್ನೇನು ಮದುವೆ ಆಗ್ತಾನೆ ಅಂತ ನಾವು ಭರವಸೆಯಲ್ಲೂ ಕೂಡ ಇದ್ವಿ, ಮನೆಯವರ ಮುಂದೆ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ವಿ, ಮನೆಯವರ ಮುಂದೆ ಏನೂ ಕೂಡ ಹೇಳಿಲ್ಲ, ಬೇರೆ ಯುವತಿಯ ಜೊತೆ ಮದುವೆ ಕೂಡ ಆಗ್ತಾ ಇದ್ದಾನೆ, ನಮ್ಮ ಮಗಳಿಗೆ ಮೋಸ ಮಾಡ್ತಾ ಇದ್ದಾನೆ.
ನಮಗೆ ನ್ಯಾಯ ಬೇಕು ಅಂತ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹೇರಿ ಇವತ್ತು ಅಂಗಾಲಾಚಿ ಬೇಡಿಕೊಳ್ಳುವಂಥ ಪರಿಸ್ಥಿತಿ ಬಂದು ಬಿಟ್ಟಿದೆ. ಸೊ ಇಂತಹ ಘಟನೆ ನಿಜಕ್ಕೂ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಸೊ ಯುವತಿಯರು ಎಚ್ಚೆತ್ಕೊಳ್ಬೇಕಾಗಿದೆ. ನೀವು ಪ್ರೀತಿ ಮಾಡುವಂತಹ ಯುವಕ ಹೇಗಿರ್ತಾನೆ ಅನ್ನೋದು ಕೂಡ ನೀವು ಅರಿವಿಲ್ಲದೆ ಪ್ರೀತಿ ಮಾಡೋದು ತಪ್ಪು. ಪ್ರೀತಿ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಸೊ ಹುಡುಗನ ಬಗ್ಗೆ ತಿಳಿದುಕೊಳ್ಳದೆ, ಆಸ್ತಿ ಅಂತಸ್ತಿನ ಬಗ್ಗೆ ವಿಚಾರ ನಾನು ಹೇಳ್ತಾ ಇಲ್ಲ, ಗುಣಗಳಲ್ಲಿ ಹೇಗಿದ್ದಾನೆ, ಸೊ ಅಂಥದ್ದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಸೊ ಆರಂಭದಲ್ಲಿ ಪ್ರೀತಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಸೌಂದರ್ಯಕ್ಕೆ ಬಲಿಯಾಗ್ಯೋ ಅಥವಾ ಅವನ ರೂಪಕ್ಕೆ ಮರಳಾಗ್ಯೋ ಅಥವಾ ಹುಡುಗಿಯ ಒಂದು ಸ್ಟೈಲ್ ಅಥವಾ ಹುಡುಗಿಯ ಇನ್ಯಾವುದೋ ನೋಟಕ್ಕೆ ಬ ಮರುಳಾಗಿ ಪ್ರೀತಿ ಮಾಡೋದಿದೆಯಲ್ಲ, ನಿಜಕ್ಕೂ ಅದು ತುಂಬ ದಿನಗಳ ಕಾಲ ಸಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯಾದಂಥ ಘಟನೆಗಳು ನಡೆಯುತ್ತೆ. ದೇಹ ಸುಖಕ್ಕೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಇದೆಲ್ಲವೂ ಕೂಡ ಬಳಕೆ ಅಥವಾ ನಾವು ಅಂದುಕೊಂಡಿದ್ದು ಸಿಕ್ತು ಅನ್ನೋ ಕಾರಣಕ್ಕೆ ಅಲ್ಲಿಗೆ ಬಿಟ್ಟು ಬಿಡುವಂಥ ವ್ಯವಸ್ಥೆಗಳೇ ಹೆಚ್ಚಾಗ್ತಾ ಇದ್ದಾವೆ. ಸೊ ಎಚ್ಚೆತ್ತುಕೊಳ್ಳಿ. ಈ ಈ ರೀತಿಯಾದಂಥ ಘಟನೆಗಳು ನಡಿಬೇಕಾದಂಥ ಸಂದರ್ಭದಲ್ಲಿ ಇಂಥ ಎಲ್ಲ ಘಟನೆಗಳನ್ನು ಕೇಳ್ತಾ ಇರ್ತೀರಿ, ಇಂಥ ಘಟನೆಗಳನ್ನು ನೋಡ್ತಾ ಇರ್ತೀರಿ. ವಿಶೇಷವಾಗಿ ಹೆಣ್ಣು ಮಕ್ಕಳು ಎಚ್ಚೆತ್ತುಕೊಳ್ಬೇಕಾಗಿದೆ. ಸೊ ನಮ್ಮ ರಾಜ್ಯದಲ್ಲಿ ಆಗಲಿ ನಮ್ಮ ದೇಶದಲ್ಲಿ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿ ಅಂತ ಇದೆ. ಗಂಡು ಮಕ್ಕಳು ಏನು ಮಾಡಿದರೂ ನಡೆಯುತ್ತೆ, ಹೆಣ್ಣು ಮಕ್ಕಳು ಮರ್ಯಾದೆಯಿಂದ ಇರಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಮನಸ್ಥಿತಿಗಳು ಕೂಡ ಇದ್ದಾವೆ. ಕಾನೂನು ರೀತಿಯಲ್ಲಿ ಹೋದರೆ ಯಾವುದು ಸರಿ ಯಾವುದು ತಪ್ಪು ನಾವು ಮಾತನಾಡೋದಕ್ಕೆ ಆಗೋದಿಲ್ಲ. ಬಟ್ ಒಂದು ಸಂಸ್ಕಾರ ಸಂಸ್ಕೃತಿ ಅಂತ ಬಂದಾಗ ಹೆಣ್ಣು ಕೆಡಬಾರದು, ಗಂಡು ಮುಟ್ಟಬಾರದು ಅನ್ನೋದು ನಿಜವಾದಂತಹ ಮಾತು. ಸೊ ಹಿರಿಯರಿಂದಲೂ ಕೂಡ ಬಂದಿರತಕ್ಕಂಥ ಒಂದು ಮಾತುಗಳು. ಸೊ ಇಂತಹ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಎಷ್ಟೇ ಮಾತನಾಡಿದ್ರು ಕೂಡ ಈ ವೇಸ್ಟ್ ಅನ್ನೋ ರೀತಿ ಆಗ್ಬಿಡುತ್ತೆ. ಕೆಲವೊಂದಿಷ್ಟು ಜನ ಈ ನ್ಯೂಸ್ಗಳನ್ನು ನೋಡ್ತಾರೆ, ಇವುಗಳನ್ನ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಇಂಥ ಸುದ್ದಿಗಳನ್ನು, ಪ್ರಕರಣಗಳನ್ನು ಗಮನದಲ್ಲಿಟ್ಕೊಳ್ತಾರೆ. ಒಂದೆರಡು ದಿನಗಳ ಕಾಲ ನಾವು ಮೋಸ ಹೋಗಬಾರ್ದು ಅಂತ ಎಷ್ಟೋ ಜನ ಯುವತಿಯರು ಅಂದ್ಕೊಳ್ತಾರೆ. ಆದರೆ ಅದೇ ರೀತಿಯಾದಂಥ ಘಟನೆಗಳು ಹೆಚ್ಚಾಗ್ತಾ ಇದ್ದಾವೆ. ಯಾವ ಕಾರಣಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಒಟ್ಟಾರೆಯಾಗಿ ಈಗ ತಾತ್ಕಾಲಿಕ ಮದುವೆ ಕೂಡ ನಿಂತು ಹೋಗಿದೆ. ಮದುವೆಯನ್ನು ಆಗಬೇಕಾಗಿತ್ತು. ಸೊ ತಾತ್ಕಾಲಿಕವಾಗಿ ಮದುವೆ ನಿಂತು ಹೋಗಿದೆ. ಈಗ ನ್ಯಾಯಕ್ಕಾಗಿ ಯುವತಿಯ ಕಡೆಯವರು ಅಥವಾ ಯುವತಿಯ ಕುಟುಂಬದವರು ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹೇರಿದ್ದಾರೆ. ಈ ಪ್ರಕರಣದಲ್ಲಿ ಮುಂದೇನಾಗುತ್ತೆ ಎಂಬುದನ್ನು ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಅದೇನೇ ಇರಲಿ, ಸೊ ಇಂಥ ಒಂದು ಘಟನೆ ನಡೀಬಾರ್ದಾಗಿತ್ತು. ಯಾವ ಹೆಣ್ಣಿಗೂ ಕೂಡ ಮೋಸ ಆದರೆ ಯಾರು ಕೂಡ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಪ್ರೀತಿಯ ಹೆಸರಲ್ಲಾಗ್ಬೋದು, ಸ್ನೇಹದ ಹೆಸರಲ್ಲಾಗ್ಬೋದು, ಯಾರಿಗೂ ಯಾರು ಮೋಸವನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಇದೊಂದು ನಮ್ಮ ಕಡೆಯ ವಿನಂತಿ ಅಂತ ಅಂದುಕೊಂಡ್ರೂ ಕೂಡ ತಪ್ಪಿಲ್ಲ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.